ಉಪಯೋಗ ಇಲ್ಲ ಅಂದ್ರೆ ತೆಗೆದ್ಬಿಡಿ ಎತ್ತಗೆ.
ಉಪಯೋಗ ಇದೆ ಸರ್, ಅದು ಯೂಸ್ ಮಾಡ್ತಿದ್ದೀವಿ
ಅದಕ್ಕೆ ಯಾಕೆ 3,000 2,000 ಖರ್ಚು ಮಾಡ್ತೀರಾ? ಆ ಗಾಡಿನೂ ಓಡ್ಸಲ್ಲ ಅಂದಮೇಲೆ ಆಟೋದಲ್ಲಿ ಮಾಡ್ತೀರಾ?
ಸರ್. ಅದು
ಅಲ್ಲ, ಗಾಡಿ ವೆಹಿಕಲ್ ರಿಪೇರಿ ಯಾಕೆ ಮಾಡಿಸಿದ್ರಿ?
ಸರ್. ಏನಾದ್ರು
ಮಹೇಶ್ ಅವರು ಈಗ ಕೆಲವು ಟೈಮ್ ಬೇರೆ ಕಡೆ ಹೋಗಿ ತಗೊಂಡ್ಬರ್ತಾರೆ ಕೆಲವು ಪ್ರಾಡಕ್ಟ್ಗಳು.
ಹಾ,
ಇವಾಗ ಸಡನ್ ಆಗಿ ಒಬ್ರು ಕಸ್ಟಮರ್ ಬಂದಿರ್ತೀವಿ, ಆ ಟೈಮಲ್ಲಿ ಆ ಐಟಮ್ ಇರಲ್ಲ, ತಕ್ಷಣ ಹೋಗಿ ನಾವು ಅಲ್ಲೇ ತಗೊಂಡ್ಬರ್ತಾರೆ. ಆ ಟೈಮಲ್ಲಿ ವೆಹಿಕಲ್ ತಗೊಂಡು ಹೋಗ್ತಾರೆ
ಅದು ಗಾಡಿ ಉಪಯೋಗಿಸ್ತಾ ಇದ್ದೀರಾ?
ಕೇಳಿ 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 ಸ್ವಾಮಿ.
ಗಾಡಿ ಉಪಯೋಗಿಸ್ತಾ ಇದ್ದೀರಾ?
ಹೋಗೋ ಬದಲು ಆಟೋ ರಿಕ್ಷಾದಲ್ಲಿ ದುಡ್ಡು ಕೊಟ್ಬಿಟ್ಟು ಕಳಿಸ್ತೀವಿ.
ಸರ್. ಅದೆಲ್ಲ ಕೆಲವು ಟೈಮ್ ಹೋಗಿ ತಗೊಂಡ್ಬರ್ತಾರೆ ಸರ್. ಅದಕ್ಕೆ ಪೆಟ್ರೋಲ್ ಚಾರ್ಜಸ್ ಹಾಕಿರ್ತೀವಿ.
ಮಾರ್ಬಿಟ್ಟು
ಆಮೇಲೆ ಪ್ರತಿ ವರ್ಷ ಅದಕ್ಕೆ ಲೈಸೆನ್ಸ್ ರಿನ್ಯೂವಲ್ ಮಾಡಿಸ್ಬೇಕು, RC renewal ಮಾಡಿಸ್ಬೇಕು, ಅದ್ರದ್ದಿರುತ್ತೆ ಹೋಗ್ತಾರೆ. ಅದನ್ನ ಕನ್ವೆನ್ಸ್ ಅಲ್ಲಿ ಹಾಕಿರ್ತೀವಿ. ಈ ಮುಂದೆ ನೀವು ಹೇಳ್ದಂಗೆ ಕೆಲವು ಅಸೆಟ್ಗಳು ಇಲ್ಲದೆ ಇರೋದು ಬೇಡದೇ ಅದು P&L account ಬರುತ್ತೆ. ಅದೇನಂದ್ರೆ ಸದಸ್ಯರು ಸದಸ್ಯೇತರರು ಯಾರು 2000 ರೂಪಾಯಿಗಿಂತ ಹೆಚ್ಚಿಗೆ ಮಾರಾಟ ಮಾಡಿರ್ತಾರೆ ಅವರಿಗೆ ನಾವು 3% 4% ಇನ್ಸೆಂಟಿವ್ ಅಂತ ಕೊಡ್ತೀವಿ. ಅದನ್ನ ಕನ್ನಡ ಇದರಲ್ಲಿ ಸೇಲ್ಸ್ ಪ್ರಮೋಷನ್ ಎಕ್ಸ್ಪೆನ್ಸಸ್ ಅಂತ ಹೇಳ್ತೀವಿ. ಸದಸ್ಯೇತರರು ಎಷ್ಟು ಜನ ವ್ಯಾಪಾರ ಮಾಡಿರ್ತಾರೆ 2000ದಿಂದ ಮೇಲ್ಪಟ್ಟು ಅವರಿಗೆ 3% 4% ಅಥವಾ ಆಡಳಿತ ಮಂಡಳಿಗೆ ಯಾವ ರೇಟ್ ನಿರ್ಧಾರ ಮಾಡ್ತಾರೆ ಆ ರೇಟಲ್ಲಿ ಇನ್ಸೆಂಟಿವ್ ಕೊಡ್ತೀವಿ.
ಮೆಂಬರ್ಸ್ ಇದ್ದಾರೆ, ಎಲ್ಲ ಮಾತಾಡ್ತಾರೆ. 230 ಜನದಲ್ಲಿ 16 ಜನ ಮಾತ್ರನೇ ಮಾಡೋದು, 16 ಜನ. ಅದರಲ್ಲೂ ಹೇಳ್ತಾರೆ ಚಂದ್ರಶೇಖರ್ ಜಾಸ್ತಿ ಜನ. ಹೊಸದಾಗಿ ಮೆಕ್ಯಾನಿಕಲ್ ಇರೋರು ಸುಮಾರು ಅವರೇ ಒಂದು 30 ಜನ ಮಾಡ್ತಾರೆ. ಅದು ಸೇರಿದ್ರು 36 ಲಕ್ಷನ ಹೇಳಿದ್ವಲ್ಲ, ತಪ್ಪಾಗಿದೆ, ಇನ್ನೇನ್ ಮಾಡೋದು ನಾವ್ ಹೇಳಿ.
ಮುಂದೆ ಹೇಳ್ಬೋದಾ ಸರ್?
ಫಸ್ಟ್ ಪೇಜ್ ನಂಬರ್
ಪೇಜ್ number 5,
ಯಾವಾಗ ಪೇಜ್ ನಂಬರ್ ಫಸ್ಟ್ ಹೇಳಿ, ಆಮೇಲೆ ನೋಡೋಣ.
ಪೇಜ್ ನಂಬರ್ 5 ಸರ್. ಹಾಂ,
ಮತ್ತೆ ಐದಕ್ಕೆ ಹೋದಮ್ಮ.
ವ್ಯಯ ಬಡ್ಜೆಟ್, ಆಯಾ ವ್ಯಾಪಾರದಿಂದ ಬಂದ ಲಾಭ.
ಫಸ್ಟ್ ಪೇಜ್ ನಂಬರ್ ಹೇಳಮ್ಮ.
ಹಾಂ,
ಇಲ್ಲ, ಕರೆಕ್ಟ್ ಸರ್. ಅವ್ರು ಏನ್ ಮಾಡಿದ್ದಾರೆ ಗೊತ್ತೇ?
ಪೇಜ್ ನಂಬರ್ ಯಾವ್ದು ಓದ್ತೀಯಾ ಅದು ಪೇಜ್ ನಂಬರ್
ಆಯಾ
ಪೇಜ್ ನಂಬರ್
ಹೇಳು.
1.5 ಪೇಜ್ ಪುಸ್ತಕ ಕೊಟ್ಟಿದ್ದಾರೆ.
5 ಹೇಳ್ದೆ ಸರ್.
5, 7 ಆಗಿರೋದಿಲ್ಲ.
ಅಮೆಂಡ್ಮೆಂಟ್ ನೀವು ಮುಂದಿನ ವರ್ಷದ ನೀವು ಮಾಡಿಕೊಂಡಿರೋದು ಇದು.
ಪೇಜ್ ನಂಬರ್ 5 ಸರ್.
ಐದು ಆಯ್ತಲ್ಲಮ್ಮ, ಐದು ಆಯ್ತಲ್ಲ ಬಿಡೋದು ಆಯ್ತು. ಮತ್ತೆ ಯಾಕೆ ಮುಂದೆ ಓದು.
2023-24ನೇ ಸಾಲಿನ ನಿವ್ವಳ ಲಾಭ ವಿಲೇವಾರಿ, ಪೇಜ್ ನಂಬರ್ 19.
ಪೇಜ್ ನಂಬರ್ ಹೇಳಿ.
19.
19.
ಪೇಜ್ ನಂಬರ್ 19.
ಕ್ಯಾರಿ ಮಾಡ್ತಾರೆ. ಅಕೌಂಟ್ಸ್ ಬರಲೇಬೇಕು. ₹1 ನೆಕ್ಸ್ಟ್ ಡೇ ಬ್ಯಾಂಕ್ ಹಾಕ್ತೀವಿ ಅಂತ ಹೇಳ್ತಾ ಇದ್ದಾರೆ.
ಮೂರ್ನಾಲ್ಕು ಜನರಲ್ ಬಾಡಿಯಿಂದನೇ ಚರ್ಚೆ ಆಗಿದೆ.
ಯಾವ ಬೇಸಿಸ್ ಮೇಲೆ ಅವ್ನಿಗೆ 8 ಲಕ್ಷ ಸಿಕ್ತು ಸರ್?
ಸ್ಟಾಕ್ ಅಲ್ಲಿ ಹೋಗಿರೋದು.
ಅದು ಚೆಕ್ ಮಾಡಿ.
ಬರೀ ಲೋಕಲ್ ಲಾರಿ ಮಾಲೀಕರ ಸಂಘನೇ ಅಲ್ಲ, ಅಲ್ಲಿ 3.5 ಎಕರೆ ಕೊಡ್ಸೋದ್ನಲ್ಲ ಅದೇ ಅಲ್ಲ, ಈ ಸಯಾಜಿರಾವ್ ರೋಡ್ದು ನಾನೇ ಅಧ್ಯಕ್ಷ, ಗೂಡ್ ಶೆಡ್ಡಲ್ಲೂ ನಾನಾಗಿ ಈಗ ಶಾಹಿದ್ ಅಂತ ಸೆಕ್ರೆಟರಿ ಇದ್ದಾರೆ. 300 ಲಾರಿಗಳು ಇವಾಗ ಒಗ್ಗಟ್ಟಾಗಿ ಅಲ್ಲೂ ಇದೆ, ಎಲ್ಲ ಕಡೆ ಇದೆ. ಆದರೆ ನಮಗೆ ಓಪನ್ ಮಾಡೋ ಧೈರ್ಯ ಇದೆ, ಸಹಕಾರ ಕೊಡುವಂಥ ಡೈರೆಕ್ಟರ್ಗಳು ಬೇಕು. ಈಗ ಕೆಲವು ಡೈರೆಕ್ಟರ್ಗಳು ಬರ್ತಾರೆ, ಒಂದು ಪಾಪ ಹೆಂಗ್ಸು ಮೀರಾ ಅಂತಿದ್ರು, ಅವ್ರಿಗೆ ಹುಷಾರಿಲ್ಲ. ಮತ್ತೆ ಎಲ್ಲ ಕಡೆ ದೂರ ಬ್ರಾಂಚ್ ಮಾಡಿದಾಗ ಬರ್ಲಿಕ್ಕಾಗೋಲ್ಲ. ಇದು ಅಧ್ಯಕ್ಷರಿಗೆ ಹೇಳ್ತೀನಿ, ಸರಿಯಾಗಿ ಕಾರ್ಯಚಟುವಟಿಕೆಯಿಂದ ಇರುವಂಥ ಇವ್ರನ್ನ ಮಾಡ್ಕೋಬೇಕು ನಾವು ಡೈರೆಕ್ಟರ್ಗಳನ್ನ. ಯಾಕಂದ್ರೆ ನಮ್ದಂತೂ ವಯಸ್ಸಾಯಿತು, ಅದ್ರ ಬದಲು ಯುವಕರು ಮುಂದೆ ಬಂದಿದ್ದೇನೆ, ಇದು ನಡ್ಸೋರು ನಾವು ಮಾರ್ಗದರ್ಶನ ಕೊಡ್ತೀವಿ. ಮೊನ್ನೆನೂ ಹೇಳಿದೆ, ಬೆಂಗಳೂರಿಗೆ ಹೋಗಿದ್ದೇನೆ, ಸೊಸೈಟಿಲಿ ಕೇಳ್ಕೊಂಡ್ ಬಂದೆ, RBC Gunashekar ಇದ್ದ ಅಲ್ಲಿ ಅಧ್ಯಕ್ಷ, ನೋಡಪ್ಪ ಹಿಂಗೆ ಹಿಂಗಿದೆ ಅಂತ, ಹಣ ಒಂದಿಬ್ರು ರಿಟೈರ್ಡ್ ಲೇಬರ್ ಕಳಿಸ್ಕೊಡ್ತೀವಿ, ಅವರಲ್ಲಿ ಬ್ರಾಂಚ್ಗಳು ಓಪನ್ ಮಾಡಿ ಕಂಪ್ಯೂಟ್ರು, ಫೀಡಿಂಗು, ಸ್ಟಾಕ್ ಚೆಕಿಂಗ್ ಮಾಡೋದು ಹೇಳ್ಕೊಡ್ತಾರೆ. ಆಮೇಲೆ ಬ್ರಾಂಚ್ಗಳು ಓಪನ್ ಮಾಡಿ ಬೇಕಾದ್ರೆ ಹೆವಿ ವೆಹಿಕಲ್ ಲಾರಿಗಳದ್ದು ಸಾಮಾನುಗಳು ಬರ್ತಾ ಇಲ್ಲ ಈಗ. ಯಾಕೆಂದ್ರೆ ಎಲ್ಲ ಹತ್ತಾರು ಥರ ಗಾಡಿಗಳಿವೆ. ಮೊದಲು ಟಾಟಾ ಲೈಲ್ಯಾಂಡ್ ಎರಡೇ ಇತ್ತು, ಹೆಚ್ಚಿಗೆ ಗಾಡಿ ಇರೋದ್ರಿಂದ ಆ ಸಾಮಾನುಗಳು ಮಡಗ್ಲಿಕ್ಕೆ ಆಗೋಲ್ಲ, ಫೋನ್ ಮಾಡಿ ತರಿಸ್ಕೋಬೇಕಾಗುತ್ತೆ. ಬೆಂಗಳೂರು ಸೊಸೈಟಿಯಿಂದಾನು ಬರುತ್ತೆ. ಇದು ನೀವೆಲ್ಲ ಈಗ ಹೆಂಗೆ ಸಹಕಾರ ಕೊಟ್ಟಿದ್ದೀರಾ ಅದೇ ರೀತಿ ಮುಂದಕ್ಕೂ ಕೊಟ್ಟರು ಇನ್ನೂ ಅಭಿವೃದ್ಧಿ ಮಾಡ್ಬೋದು.
ಮುಗೀತು. ನಾನು ಮಾತಾಡ್ಬಿಡ್ತೀನಿ.
ಮತ್ತೆ ಹೆಚ್ಚಿಗೆ ನಾವು ಲಾಭನೂ ಮಾಡ್ಬೋದು, ಡಿವಿಡೆಂಟು ಕೊಡ್ಬೋದು. ಈಗ ಏನಾಗಿದೆ ಅಂದ್ರೆ ಅಧ್ಯಕ್ಷರಿಗೆ ಗೊತ್ತಿಲ್ಲ, ಅಧ್ಯಕ್ಷರ ಹತ್ರ ನಮ್ಮಷ್ಟು ಸಂಪರ್ಕ ಏನು ಮೆಂಬರ್ ಇದ್ದಾರೆ ಇಲ್ಲ.
ಸಾಕು ಇವ್ರೆ, ಸಾಕು, ಇದಾಗಬೇಕು.
ನಮ್ಮನ್ನು ಕೇಳ್ತಾರೆ, ರೇ ನಾವು ಈಗ ಇವ್ರು ಬೆಂಗಳೂರಿಂದ ಬಂದ್ರಲ್ಲ, 20,000 ನಾನು ಲಾರಿ ಮಾರಿದ್ದೀನಿ, 50,000 ಕೊಡ್ತೀನಿ ಅಣ್ಣ ಹಾಕು ಅಂದ್ರು. ಅವ್ರಿಗೆ ಯಾಕೆಂದ್ರೆ ಡಿವಿಡೆಂಟ್ ಹೆಚ್ಚಿಗೆ ಬರ್ತಾ ಇದೆ ಅಂತ. ಅದರಿಂದ ಒಂದು ಸಮತೋಲನ ಮಾಡಬೇಕು. ನಮ್ಮ ಅಧ್ಯಕ್ಷರನ್ನ ಕೇಳ್ಕೊಳ್ಳೋದು, ಸ್ಪೆಷಲ್ ಜನರಲ್ ಮಾಡಿ ಬೇಗ ಮಾಡಿ. ಯಾಕೆಂದ್ರೆ ಖಜಾಂಚಿ ಇಲ್ಲದೆ ಯಾವುದೂ ಇಲ್ಲ, ಇದು ತಪ್ಪು, ಇದು ರಾಜಕೀಯ ಮಾಡ್ದಂಗೆ ಮಾಡೋದಲ್ಲ ನಾವು ಸೊಸೈಟಿಗಳನ್ನ. ಏನು ಹಿಂದೆ ಬೈಲಾ ಇತ್ತು, ಅವ್ರು ಹೇಳ್ದಂಗೆ ಆ ಬೈಲಾ ಪ್ರಕಾರದಲ್ಲಿ ಕೋಆಪರೇಟಿವ್ ಸೊಸೈಟಿಯವರು ಬಂದಿರಲ್ಲ, ಸೌಹಾರ್ದದವರು, ನಿಮ್ಮ ಬೈಲಾದಲ್ಲಿ ಇದ್ಮೇಲೆ ಅದನ್ನು ಮಾರ್ಪಾಡು ಮಾಡ್ಕೊಳ್ಳಿ, ಇಲ್ಲ ಹಾಗೆ ಬೇಕಾದ್ರೆ ಮುಂದುವರ್ಸ್ಬೋದು ಅಂತ. ಅದು ನೋಡಿ ಯೋಚನೆ ಮಾಡಿ ಮಾಡಿ. ಯಾಕೆಂದ್ರೆ ಜನಗಳಿಂದ ನಿಷ್ಠುರ ಆಗಿ ನಾವು ವ್ಯವಹಾರ ಮಾಡೋರಿಗೆ ಒಳ್ಳೇದಾಗೋಲ್ಲ. ನಾವು ಕೈ ಜೋಡಿಸಿ ಒಗ್ಗಟ್ಟಾಗಿ ಕೆಲಸ ಮಾಡಬೇಕು, ದುಡಿಬೇಕು, ಆಗ್ಲೇ ಸೊಸೈಟಿ ಏನಾದರೂ ಬೆಳವಣಿಗೆ ಆಗೋದು. ಇಷ್ಟಕ್ಕ ತಾವುಗಳು ಎಲ್ಲ ರೀತಿಯೂ ಸಹಕಾರ ಕೊಡಬೇಕು. ಈಗ ಹಿಂದೆ ಯಾರು ನಮ್ಮಲ್ಲಿ ಹಳೆ ಮೆಂಬರ್ ಇದ್ದಾರೆ ಅವ್ರಿಗೆ ಇದು ಸನ್ಮಾನ ಮಾಡಿಕೊಂಡಿದ್ದೀವಿ. ದಯವಿಟ್ಟು ಅವ್ರಿಗೆ ಸನ್ಮಾನ ಮುಗಿದ ಮೇಲೆ ಊಟ ಇದೆ, ಊಟ ಮುಗಿಸ್ಕೊಂಡು ಹೋಗ್ಬೇಕು. ಅಧ್ಯಕ್ಷರು ಆಮೇಲೆ ಮಾತಾಡ್ತಾರೆ.
ಎಲ್ಲ ಹೇಳಿದೀನಿ, ನಾನು ಮಾತಾಡೋದೇನಿಲ್ಲ.
ಈ ವಿಶೇಷ ಜನರಲ್ ಬಾಡಿ ಮೀಟಿಂಗ್ ಕರೀರಿ ಅಂತಾರೆ. ಅದ್ರದ್ದು ಕರೆಯೋದಕ್ಕೆ ಮೊದಲು ನಮ್ಮ ಸದಸ್ಯ ಏನು ಡೈರೆಕ್ಟರ್ ಇದ್ದಾರೆ ಅಲ್ಲೆಲ್ಲ ಮಾತಾಡ್ಕೊಂಡು ಅಲ್ಲೆಲ್ಲ ವಿಷಯ ಇಡ್ತೀವಿ. ಅಲ್ಲಿ ನೀವೆಲ್ಲ ಚರ್ಚೆ ಮಾಡಿ ಅದಕ್ಕಿಂತ ಮೊದಲು ಏನೈತೆ ನಿಮ್ಮ ಅಭಿಪ್ರಾಯ ತಿಳಿಸೋದು, ತಿಳಿಸಿ. ಅಕಸ್ಮಾತ್ ಏನೈತೆ ನಮ್ದು ನೋಡಿ, ನಮಗೆ ವೈಯಕ್ತಿಕವಾಗಿ ಯಾರ ಮೇಲೆ ಅಭಿಪ್ರಾಯ, ಖಜಾಂಚಿ ಆಗಲಿ ಇನ್ನೊಬ್ಬರಾಗಲಿ ಉಪಾಧ್ಯಕ್ಷರಾಗಲಿ ಅವರು ಇವರು ಅಭಿಪ್ರಾಯ ಇಲ್ಲ. ನಡೆಸ್ಕೊಂಡು ಹೋಗೋದ್ರೆ ಯಾವನೋ ನಡೆಸ್ಕೊಂಡು ಹೋಗ್ಲಿ ಅಲ್ವೇ, ತುಂಬಾ ಕಷ್ಟ ಹೇಳಿದ್ವಲ್ಲ ವ್ಯವಸ್ಥೆ ನಡೆಸ್ಕೊಂಡು ಹೋದ್ರೆ. ಅದಕ್ಕಿಂತ ಹೆಚ್ಚಾಗಿ ನಾವೇನು ಕೋದಂಡಪ್ಪನಿಗೆ ನಾನು ಮಧ್ಯದಲ್ಲಿ ಇಂಟರ್ಫಿಯರ್ ಆಗ್ಲಿಲ್ಲ, ಎಲ್ಲ ಸೌಹಾರ್ದದವರು ಮಾಡೋದಕ್ಕೆ ಹೇಳೋದು ಹೊರತು ನಮ್ಗೇನು ಇದರಲ್ಲಿ ಖಜಾಂಚಿ ಆದ ಅಲ್ಲೇ 10 ವರ್ಷದಿಂದ ಇರ್ಲಿಲ್ವೇ. ಅವ್ರು ಹೇಳಿದಾಗೆ ನಿಮ್ಮ ಸತೀಶ್ನ ಖಜಾಂಚಿ ಮಾಡಿದ್ದು 2 ವರ್ಷ ಕೆಲಸ ಮಾಡಿದ ಆಮೇಲೆ ಮಾಡ್ಲೇ ಇಲ್ಲ, ನಡೆಸ್ಕೊಂಡು ಹೋಗ್ಲಿಲ್ವೇ. ಅದೆಲ್ಲ ಹೇಳೋದು ಬೇಡ. ಯಾತಕ್ಕೆ ಈಗ ಸನ್ಮಾನ ನಡೀಲಿ, ಸನ್ಮಾನ ಆದ ತಕ್ಷಣ ಈಗ ಊಟ ಇದೆ. ಈಗ ನಾನು ತಾವೆಲ್ಲ ಭಾಗವಹಿಸಿದ್ದೀರಾ, ತಮ್ಮೆಲ್ಲರಿಗೂ ಹೃತ್ಪೂರ್ವಕವಾದ ವಂದನೆಗಳು. ಸೌಹಾರ್ದದೆಲ್ಲ ಮಾತಾಡಿ ನಮ್ಮಲ್ಲಿ ಇವ್ರು ಹೇಳ್ದಂಗೆ ನಮಗೂ ಎಲ್ಲ ನಡೆಸ್ಕೊಂಡು ಮುಂದಕ್ಕೆ ಮೆಂಬರ್ಶಿಪ್ ಎಷ್ಟಿರ್ಬೇಕು ಏನು ಎಲ್ಲ ತೀರ್ಮಾನ ಮಾಡಿ ಹೇಳ್ತೀವಿ. ಅದನ್ನ ಹೇಳ್ತೀವಿ, ಮುಂದಕ್ಕೆ ನಡೆಸ್ಕೊಂಡು ಹೋಗಿ ತಾವೆಲ್ಲ ಭಾಗವಹಿಸಿದ್ವಿ, ತಮ್ಮ ಧನ್ಯವಾದಗಳು.
ಮಂಡಳಿಗೆ ಎಷ್ಟು ಸ್ವಂತ ಅಂಗಡಿ ಇದ್ರೂ ನಾವು ಇಷ್ಟು ನಿಗಾ ಮಾಡದೆ ನಾವು ಲಾಭ ಮಾಡೋಕ್ಕಾಗಿಲ್ಲ. ಅಂಥದ್ರಲ್ಲಿ ತಾವು ತಮ್ಮದು ಟೈಮು ಇದೆಲ್ಲ ಮಾಡಿ ಇಷ್ಟೆಲ್ಲ ನಡ್ಸ್ಕೊಂಡು ಬಂದಿದ್ದು, ಮುಂದುವರ್ಸ್ಕೊಂಡು ಬಂದಿದ್ದೀರ. ಇಲ್ಲಿ ನಡೆದಂಥ ಎಲ್ಲ ಮೆಂಬರ್ಗಳ ಪರವಾಗಿ ತಮ್ಮ ಆಡಳಿತ ಮಂಡಳಿಗೆ ಯಾರು ಇದಕ್ಕೆಲ್ಲ ದುಡ್ದಾರೆ ಅವ್ರಿಗೆಲ್ಲ ವಂದನೆಗಳು.
ಅವೆಲ್ಲ ನೋಡಿ ಮಾಡೋ ಕೆಲಸಕ್ಕೆ ಯಾರು ಬೇಕು. ಆಮೇಲೆ ಮಾತಾಡೋದು ಯಾವ ರೀತಿಯೂ ಹಿಂಗೂ ಮಾತಾಡ್ಬೋದು ಹಾಗೂ ಮಾತಾಡ್ಬೋದು. ಅಲ್ಲೇ ನಡೆಸ್ಕೊಂಡ್ ಬಂದಿದ್ದೀವಿ, ಮುಂದಕ್ಕೆ ನಡೆಸ್ಕೊಂಡು ಹೋಗೋ ದಾರಿ ಅವ್ರಿಗೆ ಯಾವಿದೆ ಕೋದಂಡಪ್ಪ ನಾವೆಲ್ಲ ಮಾತಾಡಿ ಮುಂದಕ್ಕೆ ನಡೆಸ್ಕೊಂಡು ಹೋಗಿ, ನಮಗೂ ವಯಸ್ಸಾಯ್ತು, ನಮಗೂ ಸಾಕು ವ್ಯವಹಾರಗಳು. ಈಗ ಸನ್ಮಾನ ಮೊದಲನೇದಾಗಿ ಯಾರ ಹೆಸರು?
ಇಲ್ಲಿ ಅನೌನ್ಸ್ ಮಾಡ್ತಾರೆ
ಹಿಂದಿನ ಲಾರಿ ಮಾಲೀಕರು ನಂಜುಂಡಯ್ಯ ಅಂಡ್ ಸನ್ಸ್, ಇವರು ಕೊಡಗ್ಗೆ ಟೆಂಡರ್ ತಗೊಂಡು ಗೊಬ್ಬರ ಇದು ಸಪ್ಲೈ ಮಾಡುವಂಥವ್ರು. ಅವರ ನಂಜುಂಡಯ್ಯ ಅಂಡ್ ಸನ್ಸ್ ಅವರ ಮಗ ಪ್ರಕಾಶ್ ಅವರು.
ಮೈಸೂರು ಲಾರಿ ಮಾಲೀಕರ ಸಂಘದ ಅಧ್ಯಕ್ಷರು ಇದು ಖಜಾಂಚಿರಿ ಅವರು ಕೆ ನಂಜುಂಡಯ್ಯ.
ಆಮೇಲೆ ನಮ್ಮ ರಾಮಕೃಷ್ಣಪ್ಪನವರು, ಇವರು ಶ್ರೀರಂಗಪಟ್ಟಣದ ಗ್ಲಾಸ್ ಸ್ಟೋನ್ ಕಾಂಟ್ರಾಕ್ಟ್ರು, ಮತ್ತೆ ಹಲವಾರು ಟಿಪ್ಪರು, ಕ್ರಷರು ಎಲ್ಲ ಮಡಗಿದ್ದಾರೆ, ರೋಡ್ ಕಾಂಟ್ರಾಕ್ಟ್ರು.
ರಮಣ
ಇವರು ಲಾರಿ ಹಿಂದೆ ಇವರು ಅಲ್ಲಾ ಮಾಲೀಕ್ ಲಾರಿ ಇದ್ದಾರೆ. ಪ್ರತಿಯೊಬ್ಬರು ಲಾರಿ ಉದ್ಯಮದಲ್ಲಿ ಅಂದಿನ ಕಾಲದಿಂದ ಸುಮಾರು 70 ವರ್ಷದಿಂದನೂ ಮೈಸೂರಿನಲ್ಲಿ ಲಾರಿ ಉದ್ಯಮದಲ್ಲಿ ತೊಡಗಿಸಿಕೊಂಡವರು. ಅವರ ಅಲ್ಲಾ ಮಾಲೀಕ್ ಲಾರಿ ಮಾಲೀಕರಾದ ಹಯಾಜರವರು. ಪಿ ಕೃಷ್ಣ ಮುರುಗನ್ ಲಾರಿ ಮಾಲೀಕರು, MYD 1153 ಹಳೆ ಬಾರಿ ಫಾರ್ಗೋ ಲಾರಿ ಮಡಗಿದ್ದವರು.
ಇಲ್ಲ ಇಲ್ಲ
ಪ್ರಕಾಶ್ ನಿಂತ್ಕೊಳ್ಳಿ, ನಿಮ್ಮನ್ನೇ ಬೇರೆಯವ್ರು ನೋಡ್ಬೇಕ್ರಿ.
ಸರ್. ಎಲ್ಲ ಬನ್ನಿ, ಎಲ್ಲ ನಿಂತ್ಕೊಳ್ಳಿ ಫೋಟೋಗೆ.
ಅಧ್ಯಕ್ಷರೇ, ಮಧ್ಯೆ ಬನ್ನಿ ನೀವು, ಒಳಗೆ ಬನ್ನಿ, ಒಳಗೆ ನೀವು.
ಊಟ ಸ್ವಲ್ಪ ಲೇಟ್ ಆಯ್ತು ಅಂತ ಕಾಣುತ್ತೆ ಎಲೆಕ್ಷನ್ ಊಟ ಮಾಡಿ.
ಸರ್, ವೆಜ್ಜು ನಾನ್ ವೆಜ್ಜು ಎರಡೂ ಇದೆ.
ಎಲ್ಲ ಲಾರಿ ಮಾಲೀಕರಿಗೂ 28ನೇ ವಾರ್ಷಿಕ ಸಭೆಯ ಹೃತ್ಪೂರ್ವಕ ಅಭಿನಂದನೆಗಳು.
ನಾನ್ ವೆಜ್ ಹತ್ನಾ ಕಡೆ ಇದೆ.
ಎಲ್ಲ ಕಾರ್ಯಗಳು ಸಭೆಗೆ ಆಗಮಿಸಿದ ಎಲ್ಲರಿಗೂ ಅನಂತ.
ಇವತ್ತಿನ ಸಭೆ ಬಗ್ಗೆ.
ಇವತ್ತಿನ ಸಭೆ ಗೊತ್ತಿದೆಯಲ್ಲ, ಮೈಸೂರು ಚಾಮರಾಜನಗರ ಮೋಟಾರ್ ಮಾಲೀಕರ ಸೌಹಾರ್ದ ಸಹಕಾರಿಯ ಜನರಲ್ ಬಾಡಿ ವಾರ್ಷಿಕ ಸಭೆ, 28ನೇ ವಾರ್ಷಿಕ ಸಭೆ ಎಲ್ಲ ಸದಸ್ಯರು ಭಾಗವಹಿಸಿದ್ರು. ಅವರು ಚರ್ಚೆ ಮಾಡಿ ಏನೇನು ಲೋಪದೋಷಗಳೆಲ್ಲ ಚರ್ಚೆ ಮಾಡಿ ಅದನ್ನು ನಾವು ಸರಿಪಡಿಸ್ತೀವಿ ಅಂತ ಒಪ್ಕೊಂಡು ವಿಶೇಷ ಜನರಲ್ ಬಾಡಿ ಮೀಟಿಂಗ್ ಸದ್ಯದಲ್ಲೇ ಕರೆದು ಅಲ್ಲಿ ಏನೇನಿದೆ ಬೈಲ ತಿದ್ದುಪಡಿ ಮಾಡಬೇಕು, ಮಿಕ್ಕದೇನು ನೆಕ್ಸ್ಟು ಹಣ ಅದೆಲ್ಲ ಮಾಡಿಕೊಡ್ತೀವಿ ಅಂತ ಹೇಳ್ತಾ ಸಭೆ ಮುಗಿಸಿದ್ವಿ. ಈಗ ಕೋದಂಡಪ್ಪನವ್ರು ಮಾತಾಡ್ತಾರೆ.
ಮೈಸೂರು ನಗರದಲ್ಲಿ ಈಗ 28 ವರ್ಷದ ಹಿಂದೆ ಬಿಡಿ ಭಾಗಗಳು ಅಂದರೆ ಆಟೋ ಪಾರ್ಟ್ಸ್ಗಳಲ್ಲಿ ನಾವು ಲಾರಿಯವರು ಪರ್ಚೇಸ್ ಮಾಡ್ತಿದ್ದೋ. ಹಲವಾರು ಲೋಪದೋಷ ಬರ್ತಿತ್ತು, ಒರಿಜಿನಲ್ಲು, ಡೂಪ್ಲಿಕೇಟು, ಬ್ಲಾಕು ಈಗ ಆಗ್ತಿತ್ತು. ಮತ್ತು ಆಯಿಲಲ್ಲಿ ಕಲಬೆರಕೆ ಆಯಿಲ್ ಬರ್ತಿತ್ತು. ಹೆಂಗೆ ತಿರುಪತಿ ಲಡ್ಡುಗಾಗಿದೆ ಅದೇ ರೀತಿ ನಮ್ಮ ಲಾರಿಯವ್ರಿಗೂ ಆಗ್ತಿತ್ತು. ಆದ್ರಿಂದ ನಾವೇನು ಮಾಡ್ದೋ, ಲಾರಿಯವರೆಲ್ಲ ಸೇರಿ ನಾವೇನೇ ಯಾಕೆ ಓಪನ್ ಮಾಡಬಾರ್ದು ಅಂತ ಆಯಿಲು ಮತ್ತು ಲೂಬ್ರಿಕೆಂಟ್ ಮತ್ತು ಸ್ಪೇರ್ ಪಾರ್ಟ್ಸ್ನ ತರಿಸ್ಲಿಕ್ಕೆ ಶುರು ಮಾಡ್ದೋ. ಆಗ ಬ್ಲಾಕ್ ಮಾರ್ಕೆಟ್ ನಿಂತೋಯ್ತು. ಬಿಡಿ ಭಾಗಗಳು ನಿಂತ ಮೇಲೆ ಎಲ್ಲ ನಮ್ಮ ಏನು ಪರಿಶುದ್ಧವಾದ ಆಯಿಲು ಪ್ಯೂರ್ ಆ್ಯಂಡ್ ಶ್ಯೂರ್ಗೋಸ್ಕರ ನಾವು ಸ್ಥಾಪನೆ ಮಾಡ್ದೋ. ಇಲ್ಲಿವರೆಗೆ 28 ವರ್ಷ ನಡ್ಕೊಂಡ್ಬಂದಿದ್ದೆ. ಮುಂದಕ್ಕೂ ಕೂಡ, ಯಾಕೆಂದರೆ ಈಗ ಹೆಡ್ ಆಫೀಸ್ ಇರೋದು ನಮ್ದು ಅರಸು ರೋಡ್ ಹಿಂಭಾಗ, ಅದನ್ನು ಇನ್ನೂ ವಿಸ್ತಾರ ಮಾಡಬೇಕು ಅಂತಿದ್ವಿ. 2-3 ಬ್ರಾಂಚ್ ಯಾಕೆಂದರೆ ಮೈಸೂರು ವಿಶಾಲವಾಗಿ ಬೆಳೆದಿದ್ದೆ. ಆ ರಿಂಗ್ ರೋಡು ಅಥವಾ ಗೂಡ್ ಶೆಡ್ಡು ಇಂಥ ಜಾಗಗಳಲ್ಲಿ ಲಾರಿ ಎಲ್ಲಿ ಹೆಚ್ಚಿಗೆ ಇರುತ್ತೆ ಅಲ್ಲೂ ಕೂಡ ಬ್ರಾಂಚನ್ನು ತೆರೆದು ಇನ್ನೂ ವಿಸ್ತಾರ ಮಾಡಬೇಕು ಅಂತಿದ್ವಿ. ಎಲ್ಲ ಲಾರಿ ಮಾಲೀಕರು ನಮಗೆ ಸಹಕಾರ ಕೊಡ್ತಿದ್ದಾರೆ. ಆ ಪ್ರಯುಕ್ತ ಇದನ್ನು ಇನ್ನೂ ಅಭಿವೃದ್ಧಿ ಮಾಡಿ ಒಳ್ಳೆ ಪ್ಯೂರ್ ಆ್ಯಂಡ್ ಶ್ಯೂರ್ ಅಂದರೆ ಒಳ್ಳೆ ಪದಾರ್ಥಗಳು ಲಾರಿಗಳಿಗೆ ರಿಪೇರಿ ಆಗ್ದಂಗೆ ಒಳ್ಳೆ ಪದಾರ್ಥ ಸಿಗಲಿ ಅಂತ ನಾವು ಈ ಕೆಲಸ ಮಾಡ್ತಿದ್ದೀವಿ. ಈ ಏನು ಇವತ್ತು 28ನೇ ವರ್ಷದ್ದು ವಾರ್ಷಿಕೋತ್ಸವ ನಡೀತು, ಇದಕ್ಕೆ ಎಲ್ಲ ಮೆಂಬರ್ದಾರರು ಬಂದಿದ್ರು. ಅವ್ರು ಇನ್ನೂ ಬ್ರಾಂಚ್ಗಳು ಓಪನ್ ಮಾಡಿ ಅಂತ ಹೇಳಿದ್ದಾರೆ. ಅವರ ಸಲಹೆ ಪ್ರಕಾರ ಮುಂದೆ ಮೈಸೂರು ನಗರದಲ್ಲಿ 2-3 ಬ್ರಾಂಚ್ ಓಪನ್ ಮಾಡ್ತೀವಿ ಅಂತ ಈ ಮುಖಾಂತರ ತಿಳಿಸಿ.
ಇದ್ದಾರೆ. ಅವ್ರು ಏನೇನು ಸಭೆಯಲ್ಲಿ ಏನಾದ್ರು ಮನವಿ ಮಾಡಿದ್ರಾ ಏನು?
ಮಂಡನೆ ಮಾಡಿ ಅವರೇನು ಹೇಳ್ತಾರೆ ಅಂದರೆ, ನಮ್ಮಲ್ಲಿ ಏನು ನಡೀತಾ ಇದೆ, ಇದಕ್ಕೆ ಸ್ಟಾಕ್ ಚೆಕಿಂಗು ಮತ್ತು ಮಾರ್ಗದರ್ಶನ ಕೊಟ್ಟರು. ಕೆಲವು ಮಾರ್ಪಾಡು ಏನೋ ಒಂದು ಲೋಪದೋಷ ಆಗಿರುತ್ತೆ ಲೆಕ್ಕಾಚಾರದಲ್ಲೋ ಅಥವಾ ಬಿಡಿ ಭಾಗದಲ್ಲೋ ಮಾರಾಟದಲ್ಲೋ, ಅದಕ್ಕೆ ಪ್ಯೂರ್ ಅಂಡ್ ಶೋರ್ ತರಿಸ್ಬೇಕು, ಹಿಂಗೆ ಮಾಡಬೇಕು ಅಂದ್ಬಿಟ್ಟು ಕಂಡೀಷನ್ ಹಾಕೋರು. ಅದೇ ರೀತಿ ನಡ್ಕೊಳ್ತೀವಿ. ಯಾಕೆಂದರೆ ನಮ್ಮ ಲಾರಿಗಳು ರಿಪೇರಿ ಸರಿಯಾಗಾದರೆ ರಸ್ತೆಯಲ್ಲಿ ಓಡಲಿಕ್ಕೆ ಅನುಕೂಲ ಆಗುತ್ತೆ. ಯಾಕೆ ಅಂದರೆ ಈಗ ಹೈವೇ ಇದೆ, ಹೈವೇ ಇರೋದ್ರಿಂದ ಮೈಲೇಜ್ ಬರಬೇಕು. ಇಂಧನ ಎಲ್ಲ ಬೆಲೆ ಜಾಸ್ತಿ ಆಗಿರೋದ್ರಿಂದ ವೆಹಿಕಲ್ ಮೈಲೇಜ್ ಬರಬೇಕು ಮತ್ತು ಚಾಲಕನಿಗೆ ಓಡಿಸ್ಲಿಕ್ಕೆ ಸುಲಭವಾಗಿರಬೇಕು. ಯಾಕೆಂದರೆ ಹಿಂದೆ ಸ್ಟೇರಿಂಗ್, ಪವರ್ ಸ್ಟೇರಿಂಗ್ ಇರಲಿಲ್ಲ, ಈಗೆಲ್ಲ ಪವರ್ ಸ್ಟೇರಿಂಗ್ ಬಂದಿದೆ, ಕಾರು ಓಡಿಸ್ದಂಗೆ ಆಗುತ್ತೆ. ಈ ರೀತಿ ದಿನ ಆಧುನಿಕವಾಗಿ ಮೇಲ್ ಬರ್ತಾ ಇದೆ ಈ ಉದ್ಯೋಗ. ಅದೇ ರೀತಿ ನಾವು ಕೂಡ ಸ್ಪೇರ್ ಪಾರ್ಟ್ ತರಿಸಿ ಎಲ್ರಿಗೂ ಒಳ್ಳೆಯದಾಗಿ ರಿಪೇರಿ ಮಾಡಲಿಕ್ಕೆ ಅನುಕೂಲ ಮಾಡಿಕೊಂಡು ವ್ಯಾಪಾರ ಮಾಡ್ತಿದ್ವಿ. ಇನ್ನೂ ಹೆಚ್ಚಿಗೆ ಬೆಳೀಲಿ ಅಂತ ಈ ಮುಖಾಂತರ ಕೇಳ್ಕೊಳ್ಳಿ.
Nandini, Bharat News TV, Mysuru.